ಸ್ನೇಹಿತರೆ, ಯೂಶಲಿ ಹೆಣ್ಮಕ್ಳಿಗೆ ಗರ್ಭಕೋಶ ತೆಗೆದ್ಮೇಲೆ ತುಂಬ ಪೈನ್ ಬರುತ್ತೆ. ಅಂದರೆ ಮಂಡಿ ನೋವು ಮತ್ತು ಸೊಂಟ ನೋವು ಆ ಥರ. ನಮ್ಮ ಜೊತೆ ಭಾಗ್ಯಲಕ್ಷ್ಮಿ ಮೇಡಮ್ ಇದ್ದಾರೆ. ಅವರು ಕೂಡ ಗರ್ಭಕೋಶ ತೆಗೆದು 2 ಇಯರ್ಸ್ ಆಯಿತು. ಸಿವಿಯರ್ ಪೈನ್ ಇತ್ತು, ಆಸ್ಟಿಯೋಪೊರೋಸಿಸ್ ಆಗಿತ್ತು ಅವ್ರಿಗೆ. ಸೊ ಇವಾಗ ಎಷ್ಟು ಪರ್ಸೆಂಟ್ ಪೈನ್ ಕಡಿಮೆ ಇದೆ, ಅವ್ರು ಹೆಂಗೆ ಇದಾಗಿದ್ದಾರೆ? ಆಲ್ಮೋಸ್ಟ್ 5 ತಿಂಗಳು treatment ಕೊಟ್ಟಿದ್ದೀವಿ ಇವತ್ತಿಗೆ ಅಲ್ಲ ಮೇಡಮ್? 5 ತಿಂಗಳಾಯ್ತಲ್ಲ.
ಹೌದು ಹೌದು ಹೌದು
ಸೊ ಏನೇನೆಲ್ಲ ಹೆಂಗೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ನೀವು ಒಂದು ಸ್ವಲ್ಪ ಹೇಳ್ಬೇಕು.
ಸರ್. ಈಗ 100% ಕ್ಯೂರ್ ಆಗಿದೆ. ಏನು ಪೇಯ್ನ್ ಇಲ್ಲ, ಆರಾಮಾಗಿ ಕಾಲು ಮಡ್ಸೋದು, ಕುತ್ಕೊಳ್ಳೋದು ಎಲ್ಲ ಮಾಡ್ತೀನಿ, ಎಲ್ಲ ಆರಾಮಾಗಿದೆ ಸರ್.
ಹಾಂ, ಮುಂಚೆ ಏನೇನಿತ್ತು ಸಮಸ್ಯೆ?
ಮಂಡಿ ನೋವಿತ್ತು, ಸ್ವಲ್ಪ ಲೋಯರ್ backpain ಇತ್ತು, ಲೆಫ್ಟ್ ಸೈಡ್ ಇತ್ತು, ಈಗೆಲ್ಲ ಆರಾಮಾಗಿದೆ
ಹ್ಞೂ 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 ಓಕೆ. ಪಥ್ಯದಲ್ಲಿ ಏನನ್ನು ಚೇಂಜಸ್ ಮಾಡಿದ್ದೀರಾ?
ಸರ್. ಜ್ಯೂಸಸ್ಸು, ಕೊಬ್ಬರಿ ಎಣ್ಣೆ, ಆಮೇಲೆ ಏನು ಸಲಾಡು, ಆಮೇಲೆ ನೀವು ಕೊಟ್ಟಿದ್ದೀರಲ್ಲ ಅಕ್ಕಿ, ಅದು ಯೂಸ್ ಮಾಡ್ತಿದ್ದೆ.
ಹಾಂ ಹಾಂ ಹ್ಞೂ ಐಡನ್ ಡ್ರಾಪ್ಸ್ ಕಂಟಿನ್ಯೂ ಮಾಡೋಣ. ಐಡನ್ ಡ್ರಾಪ್ಸ್ ತೊಗೊತಾ ಇದ್ದೀರಾ?
ಅದು ಹಾಂ ತಗೊತೀನಿ.
ಕಂಟಿನ್ಯೂ ಮಾಡಿ, ಅದೊಂದು 6 ಮಂತ್ಸ್ ತಗೊಳ್ಳಿ.
ಓಕೆ Okay sir.
ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿತ್ತು.
ಹಾಂ ಹಾಂ
ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ನಿಮಗೆ ಗರ್ಭಕೋಶದಲ್ಲಿ ಗಡ್ಡೆ ಆಗಿತ್ತು, ಅದರಿಂದ ಗರ್ಭಕೋಶ ತೆಗಿಬೇಕಂತ ಹೇಳಿದ್ರು, ಕರೆಕ್ಟಾ?
ಹಾಂ ಹೌದು ಹೌದು
ಸೊ ತೆಗಿಲೇಬೇಕಾದಂಥ ಪರಿಸ್ಥಿತಿ, ಸೊ ತೆಗೆದ್ಬಿಟ್ರು.
ಹಾಂ
ನಿಮ್ಮ ಪೈನ್ ಯಾವಾಗಿಂದ ಜಾಸ್ತಿ? ಗರ್ಭಕೋಶ ತೆಗೆದು ಎಷ್ಟು ವರ್ಷ ಆಯಿತು?
ಸರ್, ಎಲ್ಲ 2 ಇಯರ್ಸ್ ಆಯಿತು.
2 ಇಯರ್ಸ್ ಆಯಿತು. ಪೈನ್ ಯಾವಾಗ ನಿಮಗೆ ಸ್ಟಾರ್ಟ್ ಆಗಿದ್ದು?
6 ಮಂತ್ಸ್ ಅದಾದಮೇಲೆ 6 ಮಂತ್ಸ್.
ಅದಾಗಿ 1 ಇಯರ್ ಆದಮೇಲೆ,
ಹಾಂ, 1 ಇಯರ್ ಇಲ್ಲ, ಹಿಸ್ಟರೆಕ್ಟಮಿ ಆಗಿ 6 months.
Within 6 months. Okay, 6 ಮಂತ್ಸಲ್ಲಿ ನಿಮಗೆ ಗರ್ಭಕೋಶ ತೆಗೆದ್ರು.
6 months. ಹಾಂ ಹೌದು
ಸೊ ಆಲ್ಮೋಸ್ಟ್ 1.5 ಇಯರಿಂದ ನೀವು ಪೈನ್ ಸಫರ್ ಮಾಡ್ತಾ ಇದ್ರಿ.
ಹೌದು ಸರ್.
ಓಕೆ, ಬೇರೆ ಕಡೆ ತೋರಿಸಿದಾಗ ಏನು ಹೇಳ್ತಾ ಇದ್ರು ಮೇಡಮ್?
ಹಾಂ ಸರ್, ಎಲ್ಲೂ ತೋರಿಸ್ಲಿಲ್ಲ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಮ್ಮ ಮನೆಯವ್ರು ಇಲ್ಲೇ ಮಾಡೋಣ ಅಂತ.
1.5 ಇಯರಿಂದ ಜಸ್ಟ್ ಹಂಗೆ ಪೈನ್ ಕಿಲ್ಲರು ಅದು ಈ ಥರ ಹಂಗೆ ಮ್ಯಾನೇಜ್ ಮಾಡ್ತಾ ಇದ್ರಾ?
ಇಲ್ಲ ಇಲ್ಲ, ಹಿಸ್ಟರೆಕ್ಟಮಿ ಆದಮೇಲೆ 6 ಮಂತ್ಸ್ ಆಯಿತು.
ಹ್ಞೂ.
6 ಮಂತ್ಸ್ಗೆ ಪೇನ್ ಯಾವಾಗ ಸ್ಟಾರ್ಟ್ ಆಯಿತು ಹಿಂಗೆ ಸರ್ಚ್ ಮಾಡ್ತಾ ಸೇಮ್ ಇಲ್ಲಿಗೆ first ಬಂದಿದ್ದು, ಎಲ್ಲೂ ಹೋಗಲಿಲ್ಲ.
ಓ okay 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 okay. So ನೀವು ನಾವು ಏನೋ ಡಯಟ್ ಬಿಡಕ್ಕೆ ಹೇಳಿದ್ವಲ್ಲ, ಅದ್ರಲ್ಲಿ ಏನೇನೆಲ್ಲ ತೊಗೊತಾ ಇದ್ರಿ ಮುಂಚೆ?
ಹ್ಞೂ ಅಲ್ಲಿ ಟೀ ಕುಡಿತಿದ್ದೆ,
ಟೀ ಕುಡಿತಾ ಇದ್ರಾ? ಹಾಂ,
ಆಮೇಲೆ ಚಕ್ಲಿ ನಿಪ್ಪಟ್ಟು ಮಾಮೂಲಿ ತಿಂತಿದ್ದೆ ಟೀ ಜೊತೆಗೆ, ವಿತ್ ಟೀ ಅಷ್ಟೇ ಸರ್, ಇನ್ನೇನಿರ್ಲಿಲ್ಲ.
ಚಕ್ಲಿ ನಿಪ್ಪಟ್ಟು ವಿತ್ ಟೀ. ಓಕೆ.
ಸುಮ್ಮನೆ ತಲೆನೋವು, ಅದೇ ಇದು ಮೈಗ್ರೇನ್ ಇತ್ತಲ್ವಾ, ಹಾಗಾಗಿ ತಲೆ ಬರಲೇ ಇಲ್ಲ, <laughs> ಬರಲೇ ಇಲ್ಲ.
ಇವಾಗ ಹೆಂಗಿದೆ ಮೈಗ್ರೇನ್?
ಮೈಗ್ರೇನ್ ಇಲ್ಲ, ಮಂಡಿ ನೋವು ಇಲ್ಲ, ಆರಾಮಾಗಿದ್ದೀನಿ ಸರ್.
ಮೈಗ್ರೇನ್ ಎಷ್ಟು ದಿನದಿಂದ ಇತ್ತು?
ಸರ್ ಮೈಗ್ರೇನ್ ನನ್ನ ಮಗ 15 ಇಯರ್ಸ್, ನನ್ನ ಮಗ ಹುಟ್ಟಿ 15 ಇಯರ್ಸ್ ಆಯಿತು, 15 ಇಯರ್ಸಿಂದ ಇತ್ತು.
ಸ್ನೇಹಿತರೆ, ಯೂಶಲಿ ಮೈಗ್ರೇನ್ ಅಂತಕ್ಕಂಥ ಏನು ಹೆಡ್ಡೇಕ್ ಇದೆಯೋ ಅದು ವ್ಯಾಸ್ಕ್ಯುಲರ್ ಹೆಡ್ಡೇಕು. ಅದು ಮೇಯ್ನ್ಲಿ ಬರೋದು ಏನಕ್ಕಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಕರುಳು ಮತ್ತು ಗಟ್ ಬ್ರೈನ್ ಆಕ್ಸಿಸ್ ಹಾಳಾಗೋದ್ರಿಂದ ಬರುತ್ತೆ. ಸೊ ಒಂದ್ಸರಿ ಮೈಗ್ರೇನ್ ಬಂದರೆ ಟೀ ಅಥವಾ ಕಾಫಿ ಅಭ್ಯಾಸ ಆಯ್ತು ಅಂದರೆ ಕಾಫಿ ಕುಡಿದ್ರೆ ಕಮ್ಮಿ ಆಗುತ್ತೆ, ಕಾಫಿ ಕುಡಿದ್ರೆ ಕಮ್ಮಿ ಆಗ್ತೈತೆ, ಟೀ ಕುಡಿದ್ರೆ ಕಮ್ಮಿ ಆಗ್ತೈತೆ ನಿಮಗೆ ಮೈಗ್ರೇನ್, ತಲೆನೋವು, ಹೆಡ್ಡೇಕು.
ಕಾಫಿ ಏನೂ ಕಮ್ಮಿ ಆಗ್ತಿಲ್ಲ ಸರ್, ಟ್ಯಾಬ್ಲೆಟ್ ಕುಡಿದ್ರೆ ಕಮ್ಮಿ ಆಗ್ತಿತ್ತು ಸರ್.
ಹ್ಞೂ ಹಾಂ ಹಾಂ ಯಾವ ಟ್ಯಾಬ್ಲೆಟು?
ನೆಕ್ಸ್ಟ್ ಪ್ರೋನ್ ಅಂತ ಒಂದು ಟ್ಯಾಬ್ಲೆಟ್ ಬರ್ತದೆ, ಅದು ಕುಡಿತೀನಿ.
ಹಾಂ, ನೆಕ್ಸ್ಟ್ ಪ್ರೋ. ನೆಪ್ರಾಕ್ಸ್.
ಹಾಂ.
ಹಾಂ.